ಪ್ರೀತಿಯ ಸ್ನೇಹಿತರೆ, ನಮಸ್ಕಾರ. ನಾನಿವತ್ತು ತೊಂಡೆಕಾಯಿ ಕೃಷಿಯ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಮಂಗಗಳ ಕಾಟ ಇಲ್ದಿರುವಂತಹ ಒಂದು ಲಾಭದಾಯಕವಾದಂತಹ ತರಕಾರಿ ಬೆಳೆ ಅಂತಂದರೆ ಅದು ತೊಂಡೆಕಾಯಿ ಕೃಷಿ. ತೊಂಡೆಕಾಯಿ ಎನ್ನುವಂಥದ್ದು ಬಹು ಬೇಡಿಕೆಯ ಒಂದು ತರಕಾರಿ ಬೆಳೆಯಾಗಿರುವಂಥದ್ದು. ರಾಜ್ಯದ ಎಲ್ಲ ಕಡೆ ಇದನ್ನು ಬೆಳೆಸ್ಬೋದು. ಒಮ್ಮೆ ತೊಂಡೆಕಾಯಿಯನ್ನು ಬೆಳೆಸಿದವರು ಮತ್ತೆ ಆ ಕೃಷಿಗೆ ಮರಳಿ ಬರ್ತಾರೆ, ಅದನ್ನು ಬಿಡೋದಿಲ್ಲ. ಕಾರಣ, ಮಳೆ ಕಡಿಮೆ ಇರುವಂತಹ ಕಡೆ ಇದನ್ನು ವರ್ಷ ಉದ್ದಕ್ಕೂ ಇದನ್ನು ಬೆಳಿಬೋದು. ಹಾಗೆ ಮಳೆ ಹೆಚ್ಚಿರುವಂತಹ ಪ್ರದೇಶಗಳಲ್ಲಿ ಕೂಡ ಇದನ್ನು ನವೆಂಬರ್ ತಿಂಗಳ ನಂತರ ಜೂನ್ ತನಕ ಇದನ್ನು ಬೆಳೆಸ್ಬೋದಾಗಿರುತ್ತೆ. ಸಾಮಾನ್ಯವಾಗಿ ತೊಂಡೆಕಾಯಿ ಕೃಷಿಯಲ್ಲಿ ನೂರು ಚದರ ಅಡಿಯ ಚಪ್ಪರದಲ್ಲಿ ಮೂರು ದಿನಕ್ಕೊಮ್ಮೆ ಎರಡರಿಂದ ಮೂರು ಕೆ ಜಿಯ ತನಕ ತೊಂಡೆಕಾಯಿಯನ್ನು ನಾವು ಕೊಯ್ಲು ಮಾಡ್ಬೋದಾಗಿರುತ್ತೆ. ತೊಂಡೆ ಬೆಳೆಯಲ್ಲಿ ಒಂದು ಎಕರೆಗೆ ಹದಿನೈದು ಟನ್ಗೂ ಹೆಚ್ಚು ಇಳುವರಿಯನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಅಂತ ಕೃಷಿಕರು ಹೇಳ್ತಾರೆ. ಸರಾಸರಿ ಹನ್ನೆರಡರಿಂದ ಇಪ್ಪತ್ತು ರೂಪಾಯಿ ಬೆಲೆ ಇದ್ದು ಒಂದು ಎಕರೆ ತೊಂಡೆಕಾಯಿ ಬೇಸಾಯದಲ್ಲಿ ಎರಡರಿಂದ ಐದು ಲಕ್ಷಕ್ಕೂ ಹೆಚ್ಚಿನ ರೀತಿಯ ಆದಾಯವನ್ನು ಪಡಿಬೋದಾಗಿದೆ. ಸಾಮಾನ್ಯವಾಗಿ ಬಹುತೇಕ ತರಕಾರಿಗಳಲ್ಲಿ ಗಂಡು ಹೂ ಮತ್ತು ಹೆಣ್ಣು ಹೂಗಳೆಂಬ ಎರಡು ರೀತಿಯ ಹೂಗಳನ್ನ ನಾವು ಸಾಮಾನ್ಯವಾಗಿ ನೋಡೇ ನೋಡ್ತೀವಿ. ಗಂಡಿನ ಮೂಲಕ ಪರಾಗಸ್ಪರ್ಶವಾಗಿ ಕಾಯಿ ಕಚ್ಚಬೇಕಾಗತ್ತೆ. ಆದರೆ ತೊಂಡೆಕಾಯಿ ಕೃಷಿಯಲ್ಲಿ ಆ ಥರ ಇಲ್ಲ. ಎಲ್ಲ ಹೂಗಳು ಕೂಡ ಕಾಯಿಗಳಾಗಿ ಪರಿವರ್ತನೆ ಆಗತ್ತೆ. ಹಾಗಾಗಿ ಈ ಕೃಷಿಯನ್ನು ಮಾಡೋದು ಒಂಥರ ಲಾಭದಾಯಕ ಕೃಷಿ ಅಂತ ನಾವು ಹೇಳ್ಬೋದು. ಈ ತೊಂಡೆಕಾಯಿಯ ಕೃಷಿಯನ್ನು ಯಾವ ರೀತಿಯಲ್ಲಿ ಬೆಳೆಸ್ಬೋದು ಅಂತ ನಾವು ನೋಡೋದಾದರೆ, ತೊಂಡೆಯನ್ನು ಬಳ್ಳಿಗಳ ತುಂಡುಗಳ ಮೂಲಕ ಸಸ್ಯಾಭಿವೃದ್ಧಿಯನ್ನು ಮಾಡಲಾಗತ್ತೆ. ಬಳ್ಳಿಯ ತುಂಡುಗಳನ್ನು ಗುಣಿಗಳಲ್ಲಿ ನೆಡಬೇಕಾಗತ್ತೆ. ಇದು ಬಹುವಾರ್ಷಿಕ ತರಕಾರಿ ಬೆಳೆಯಾಗಿರೋದ್ರಿಂದ ಏರಿ ಮಾಡಿ ಬೆಳೆಸೋದು ಸೂಕ್ತವಾಗಿರೋದಿಲ್ಲ. ತೊಂಡೆ ಬಳ್ಳಿ ನೆಟ್ಟು ಚಪ್ಪರಕ್ಕೆ ಹಬ್ಬುವ ತನಕ ಮಧ್ಯಂತರದಲ್ಲಿ ಹರಿವೆ, ಮೆಣಸು, ಮೂಲಂಗಿ ಈ ರೀತಿಯ ನಾವು ಸಸಿಗಳನ್ನ ಬೆಳೆಸ್ಕೊಂಡು ಆದಾಯವನ್ನು ಕೂಡ ನಾವಿಲ್ಲಿ ಮಾಡ್ಕೋಬೋದು. ಗುಣಿಗಳನ್ನು ಸುಮಾರು ಎರಡು ಮೀಟರ್ ಅಂತರದಲ್ಲಿ ತೆಗಿಬೇಕಾಗತ್ತೆ. ಕೆಲ ರೈತರು ಈ ರೀತಿಯಾಗಿ ಹೇಳ್ತಾರೆ, ಆದರೆ ತೊಂಡೆ ಬೆಳೆಯುವಂತಹ ಅನುಭವಿ ರೈತರು ಗುಣಿ ತೋಡುವ ಬದಲು ಸಾಲು ಮಾಡಿ ಅದರಲ್ಲಿ ನಾಟಿ ಮಾಡ್ತಾರೆ. ಸುಮಾರು ಹತ್ತು ಅಡಿ ಅಂತರದಲ್ಲಿ ಸಾಲು ಮಾಡಿ ನೆಡಲಾಗತ್ತೆ. ಗುಣಿಯನ್ನು ಸಾಕಷ್ಟು ಕಾಂಪೋಸ್ಟ್ ಗೊಬ್ಬರ ಹಾಕಿ ತುಂಬಿ ನೆಡಬೇಕಾಗತ್ತೆ. ನಾವಿಲ್ಲಿ ಕೊಟ್ಟಿಗೆ ಗೊಬ್ಬರವನ್ನು, ಕಾಂಪೋಸ್ಟ್ ಗೊಬ್ಬರವನ್ನು ಅಥವಾ ಎರೆಹುಳುವಿನ ರೀತಿಯ ಗೊಬ್ಬರವನ್ನು ಇಲ್ಲಿ ಬಳಕೆ ಮಾಡೋದು ಉತ್ತಮ. ಯಾಕಂತಂದರೆ ನಾವು ನಾಟಿ ಮಾಡುವಂತಹ ತೊಂಡೆಕಾಯಿಯ ಬಳ್ಳಿಯ ತುಂಡುಗಳು ಉತ್ತಮ ರೀತಿಯಲ್ಲಿ ಬೇರನ್ನು ಬಿಡಲಿಕ್ಕೆ ಸಹಕಾರಿಯಾಗಿರುತ್ತೆ. ಹಾಗೆ ಬಿಸಿ ಮಾಡಿರುವಂತಹ ಮಣ್ಣನ್ನು, ಅಂತಂದರೆ ಈ ಸುಡು ಮಣ್ಣು ಅಂತ ನಾವೇನು ಹೇಳ್ತೀವಿ, ಇದನ್ನು ಬಳಕೆ ಮಾಡೋದು ಉತ್ತಮ. ಕಾರಣ, ಈ ಮಣ್ಣಿನಲ್ಲಿರುವಂತಹ ಜಂತುಗಳು ಸಾಯಲಿಕ್ಕೆ ಕಾರಣ ಆಗುತ್ತೆ. ಆದ್ದರಿಂದ ಆದಷ್ಟು ಸುಡು ಮಣ್ಣನ್ನು ಅಥವಾ ಬೂದಿಯನ್ನು ಬಳಕೆ ಮಾಡೋದು ತುಂಬ ಉತ್ತಮ ಅಂತ ಹೇಳ್ಬೋದು. ಸ್ನೇಹಿತರೆ, ತೊಂಡೆಯ ಬಳ್ಳಿಯನ್ನು ನಾವು ನಾಟಿ ಮಾಡುವಂಥ ಸಂದರ್ಭದಲ್ಲಿ ಹೊಂಡದ ಮಧ್ಯಭಾಗದಲ್ಲಿ ಅರ್ಧ ಚಂದ್ರಾಕೃತಿಯ ರೀತಿಯಲ್ಲಿ ಅದನ್ನು ನಾವು ಬಗ್ಗಿಸಿ ನಾಟಿ ಮಾಡಬೇಕಾಗತ್ತೆ.
ಕಾರಣ ಅದರ ಗಂಟುಗಳಿಂದ ಹೆಚ್ಚು ಚಿಗುರುಗಳು ಬರಲಿಕ್ಕೆ ಪ್ರಾರಂಭವಾಗುತ್ತೆ. ಹಾಗೆ ಮಳೆ ಸ್ವಲ್ಪ ಕಡಿಮೆಯಾಗುವಂತಹ ಸಂದರ್ಭದಲ್ಲಿ ನಾಟಿ ಮಾಡಿದ್ರೆ ಜನವರಿಯಿಂದ ಇಳುವರಿನ ನಾವು ಪ್ರಾರಂಭ ಮಾಡ್ಬೋದಾಗಿರುತ್ತೆ. ಜೂನ್ ತನಕ ನಾವು ಇದರ ಇಳುವರಿನ ಪಡ್ಕೋಬೋದಾಗಿರುತ್ತೆ. ಹಾಗೆ ಮಳೆ ಕಡಿಮೆ ಇರುವಂತಹ ಪ್ರದೇಶಗಳಲ್ಲಿ ವರ್ಷವಿಡೀ ಇದರಿಂದ ನಾವು ಇಳುವರಿನ ಪಡ್ಕೋಬೋದು. ಹಾಗೆ ಆದಾಯ ಕೂಡ ಚೆನ್ನಾಗಿ ಗಳಿಸ್ಬೋದಾಗಿರುತ್ತೆ. ಸ್ನೇಹಿತರೆ, ನೆಡುಬಳ್ಳಿಯ ಲಭ್ಯತೆಗೆ ಅನುಗುಣವಾಗಿ ಒಂದರಿಂದ ಎರಡು ಅಡಿಗೆ ಒಂದರಂತೆ ನಾವು ಇದನ್ನು ನಾಟಿ ಮಾಡಬೇಕಾಗತ್ತೆ. ಬಳ್ಳಿಯ ಚಿಗುರುಗಳನ್ನು ಚಪ್ಪರಕ್ಕೆ ಹಬ್ಬಲಿಕ್ಕೆ ಆಸರೆಯನ್ನು ಒದಗಿಸಬೇಕಾಗತ್ತೆ. ಒಮ್ಮೆ ಚಪ್ಪರಕ್ಕೆ ಬಳ್ಳಿ ಏರಿದರೆ ಅದರ ನಂತರ ಬಳ್ಳಿಗಳು ತನ್ನಷ್ಟು ತಾನೇ ಹಬ್ಕೊಳ್ಳಿ ಪ್ರಾರಂಭವನ್ನು ಮಾಡುತ್ತೆ. ಚಪ್ಪರವನ್ನು ನಾವು ಬಲೆಯಲ್ಲಿ ಮಾಡ್ಕೋಬೋದು, ಇಲ್ಲ ಅಂತಂದರೆ ತೆಂಗಿನ ಗರಿಗಳಿಂದ ಚಪ್ಪರವನ್ನು ಮಾಡಿ ಈ ಬಳ್ಳಿಗಳನ್ನು ಹಬ್ಬಿಸ್ಬೋದು. ಕೆಲವೊಂದು ಕಡೆ ನಾವು ಈ ಕಂಬಗಳಿಂದ ಮತ್ತು ಗೊಬ್ಬರದ ಗಿಡಗಳ ಒಂದು ಕಂಬಗಳನ್ನು ಉಪಯೋಗ ಮಾಡಿಕೊಂಡು ಚಪ್ಪರವನ್ನು ನಾಟಿ ಮಾಡ್ತಾರೆ. ಇದು ಕೂಡ ಒಂದು ಉತ್ತಮ ರೀತಿಯಲ್ಲಿ ಆಸರೆಯ ರೀತಿಯಲ್ಲಿ ಸಹಕಾರಿಯಾಗತ್ತೆ. ಸ್ನೇಹಿತರೆ, ತೊಂಡೆಕಾಯಿಯಲ್ಲಿ ಸರಿಸುಮಾರು ಹತ್ತಕ್ಕೂ ಹೆಚ್ಚಿನ ರೀತಿಯ ತಳಿಗಳನ್ನ ನಾವಿಲ್ಲಿ ಕಾಣ್ಬೋದು. ಡಿ ಆರ್ ಸಿ ಒನ್ ಇದು ಕೋಲಾರ ಮತ್ತು ಆಂಧ್ರ ಸುತ್ತಮುತ್ತಲ ಹೆಚ್ಚಾಗಿ ಬೆಳೀತಾರೆ. ಇದು ಅಧಿಕ ಬೆಳೆ ಇಳುವರಿಯನ್ನು ಕೊಡಲಿಕ್ಕೆ ಸಹಕಾರಿ ಅಂತ ಹೇಳ್ತಾರೆ. ಹಾಗೆ ಇದು ತಿಳಿ ಹಸಿರು ಬಣ್ಣದ ಬಿಳಿಯ ಗೆರೆಯನ್ನು ಹೊಂದಿರುತ್ತೆ. ಅದೇ ರೀತಿಯಲ್ಲಿ ಡಿ ಆರ್ ಸಿ ಟು ಇದು ಮಧ್ಯಮ ಗಾತ್ರದ ಕಾಯಿ ಬಿಡಲಿಕ್ಕೆ ಪ್ರಾರಂಭವನ್ನು ಮಾಡುವಂತಹ ಒಂದು ತಳಿ. ಹಸಿರು ಬಣ್ಣದ ಒಂದು ಕಾಯಿಯ ಹೊದಿಕೆಯನ್ನು ಹೊಂದಿರುತ್ತೆ. ಹಾಗೆ ಉತ್ತಮ ರೀತಿಯ ಇಳುವರಿಯನ್ನು ಕೂಡ ಕೊಡುತ್ತೆ. ಇದನ್ನು ನಾವು ಕೇರಳ ಮೂಲದ ತಳಿಯಾಗಿದೆ ಅಂತ ನಾವು ಹೇಳ್ತಾರೆ. ಉದ್ದದ ಕಾಯಿಯನ್ನು ಬಿಡುವಂತಹ ಈ ಒಂದು ತೊಂಡೆಕಾಯಿ ಬೇಗ ಇಳುವರಿಯನ್ನು ಕೊಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ಒಂದು ಕಾಯಿ ಸರಿಸುಮಾರು ಹದಿನೆಂಟು ಗ್ರಾಂ ತೂಕವನ್ನು ಹೊಂದಿರುತ್ತೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಆರ್ಕಾ ನೀಲಾಂಚಲ್ ಕೊಂಕಿ ಮತ್ತು ಆರ್ಕಾ ನೀಲಾಂಚಲ್ ಸುಚ ಸುಬಚೌ ಇದು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯಲ್ಲಿ ಆಯ್ಕೆ ಮಾಡಿರುವಂತಹ ತಳಿಯಾಗಿರುತ್ತೆ. ಉತ್ತಮ ಇಳುವರಿಯನ್ನು ಕೊಡಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಹಾಗೆ ಕೊಯಮತ್ತೂರು ಕೃಷಿ ವಿಶ್ವವಿದ್ಯಾಲಯ ಕೂಡ ಮೂರು ಉತ್ತಮ ರೀತಿಯ ತಳಿಯನ್ನು ಬಿಡುಗಡೆ ಮಾಡಿದೆ. ಅದಲ್ಲದೆ ಕೇರಳ ಕೃಷಿ ವಿಶ್ವವಿದ್ಯಾಲಯ ಕೂಡ ಎರಡು ರೀತಿಯ ತಳಿಯನ್ನು ಬಿಡುಗಡೆ ಮಾಡಿರುವಂಥದ್ದು. ಮಹಾರಾಷ್ಟ್ರ, ಗುಜರಾತ್ ಮತ್ತು ಇನ್ನಿತರ ಕಡೆಗಳಲ್ಲಿ ತೊಂಡೆಕಾಯಿಯನ್ನು ಸಂಶೋಧನೆ ಮಾಡಿ ಆ ತಳಿಗಳನ್ನು ಕೂಡ ಅಭಿವೃದ್ಧಿಯನ್ನು ಪಡಿಸಿರುವಂಥದ್ದು. ಈ ತೊಂಡೆ ಎನ್ನುವಂಥದ್ದು ಸುಲಭ ಬೇಸಾಯ ಬೆಳೆ. ತೊಂಡೆ ಬೆಳೆಯಲ್ಲಿ ನಾಟಿ ಮಾಡಿ ಬಳ್ಳಿ ಚಪ್ಪರಕ್ಕೆ ಏರಿದ ನಂತರ ಹೂಗಳು ಬಿಡಲಿಕ್ಕೆ ಪ್ರಾರಂಭವಾಗುತ್ತೆ. ಇದರಲ್ಲಿ ಗಂಡು ಹೂ ಪ್ರತ್ಯೇಕ ಇಲ್ಲ, ಎಲ್ಲ ದ್ವಿಲಿಂಗ ಹೂಗಳು. ಚಳಿಗಾಲದಲ್ಲಿ ಸ್ವಲ್ಪ ಹೂ ಬಿಡುವಂಥದ್ದು ಕಡಿಮೆ ಆಗುತ್ತೆ. ಬೇಸಿಗೆಯಲ್ಲಿ ಪ್ರತಿ ಎಲೆ ಗುಂಕುಗಳಲ್ಲಿ ಹೂ ಬಿಡಲಿಕ್ಕೆ ಪ್ರಾರಂಭವನ್ನು ಮಾಡುತ್ತೆ. ತೊಂಡೆಯನ್ನು ವಾರಕ್ಕೆ ಎರಡು ಸಲ ಕೊಯ್ಲು ಮಾಡ್ಬೋದಾಗಿರುತ್ತೆ. ಸಾಮಾನ್ಯವಾಗಿ ಈ ತೊಂಡೆಕಾಯಿ ಸಸಿಗಳಲ್ಲಿ ಎಲೆ ತಿನ್ನುವಂತಹ ಹುಳುಗಳು ಮತ್ತು ಕಾಯಿಯಲ್ಲಿ ಮೇಣ ಸ್ರವಿಸುವಂತಹ ಸಾಮಾನ್ಯ ಸಮಸ್ಯೆಗಳು ಬಿಟ್ಟರೆ ಅಂತಹ ಬೇರೆ ಸಮಸ್ಯೆಗಳನ್ನ ಇದರಲ್ಲಿ ಕಾಣೋಕ್ಕೆ ಸಾಧ್ಯ ಇಲ್ಲ. ಹಾಗೆ ವಿಶೇಷ ಕೀಟನಾಶಕದ ಅವಶ್ಯಕತೆಗಳನ್ನು ಕೂಡ ಇಲ್ಲಿ ಬೇಕಾಗಲ್ಲ. ಇಲ್ಲಿ ಚಳಿಗಾಲದಲ್ಲಿ ಇಬ್ಬನಿ ಬೀಳುವಂತಹ ಸಮಯದಲ್ಲಿ ಸ್ವಲ್ಪ ಎಲೆ ಸೊರಗುವಂತಹ ರೋಗಗಳು ಕಾಣಿಸ್ಕೊಳ್ಳುತ್ತೆ.
ಇದಕ್ಕೆ ವಿಶೇಷವಾದಂತಹ ರಾಸಾಯನಿಕವನ್ನು ಬಳಸಿ ರೋಗಗಳನ್ನು ನಿವಾರಣೆ ಮಾಡಬೇಕು ಅನ್ನುವಂತಹ ಒಂದು ಅವಶ್ಯಕತೆ ಇಲ್ಲ. ರಾಸಾಯನಿಕವನ್ನು ಬಳಸದೇನೆ ಸಾವಯವ ರೀತಿಯ ಕೃಷಿಕರು ಕೇವಲ ಬೇವಿನ ಎಣ್ಣೆಯ ಸಿಂಪಡಣೆಯಿಂದ ಇದನ್ನು ಕಾಪಾಡ್ಕೋಬೋದಾಗಿರುತ್ತೆ. ಸ್ನೇಹಿತರೆ, ತೊಂಡೆ ಬೇಸಾಯದಲ್ಲಿ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಗಳಿಗೊಮ್ಮೆ ಗೊಬ್ಬರವನ್ನು ಕೊಡಬೇಕಾಗತ್ತೆ. ಸಾವಯವ ಕೃಷಿಕರು ರಾಸಾಯನಿಕವನ್ನು ಬಳಸದೆ ಕೊಟ್ಟಿಗೆ ಗೊಬ್ಬರವನ್ನು ಬಳಸಿ ಉತ್ತಮ ರೀತಿಯ ಆದಾಯವನ್ನು ಪಡ್ಕೋತಾ ಇದ್ದಾರೆ. ಒಮ್ಮೆ ನಾಟಿ ಮಾಡಿದ ಬಳ್ಳಿಯಿಂದ ಮೂರು ವರ್ಷಗಳ ಕಾಲ ಸತತವಾಗಿ ಇಳುವರಿಯನ್ನು ನಾವು ಪಡ್ಕೋಬೋದು. ಆದರೆ ಅಧಿಕ ಮಳೆಯಾಗುವಂತಹ ವ್ಯಾಪ್ತಿ ಪ್ರದೇಶಗಳಲ್ಲಿ ಚಪ್ಪರಕ್ಕೆ ಹಬ್ಬಿರುವಂತಹ ಬಳ್ಳಿಯನ್ನು ತುಂಡು ಮಾಡಿ ನಾಟಿ ಮಾಡುವುದು ಉತ್ತಮ. ಅದೇ ರೀತಿಯಲ್ಲಿ ಚಪ್ಪರದಿಂದ ಬಳ್ಳಿಗಳು ಜಾರದಂತೆ ನೋಡ್ಕೋಬೇಕಾಗಿರುತ್ತೆ. ಚಪ್ಪರಕ್ಕೆ ಹಬ್ಬಿರುವಂತಹ ಬಳ್ಳಿಗಳನ್ನು ಹಾಗೆ ಬಿಟ್ಟರೆ ಬಲಿಷ್ಠ ಚಿಗುರುಗಳು ಬರಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಹೊಸದಾಗಿ ನಾವು ಬಳ್ಳಿಗಳನ್ನ ನಾಟಿ ಮಾಡುವಂಥದ್ದು ಉತ್ತಮ ರೀತಿಯಲ್ಲಿ ಸಹಕಾರಿಯಾಗತ್ತೆ. ಅಲ್ಲದೆ ಹೆಚ್ಚಿನ ಇಳುವರಿಯನ್ನು ಕೂಡ ನಾವು ಇದರಲ್ಲಿ ಪಡ್ಕೋಬೋದಾಗಿರುತ್ತೆ. ಅಧಿಕ ಮಳೆಯಾಗುವಂತಹ ಕಡೆಗಳಲ್ಲಿ ಮಳೆಗಾಲದಲ್ಲಿ ಈ ತೊಂಡೆಕಾಯಿಯ ಗಿಡಗಳ ಬುಡದಲ್ಲಿ ನೀರು ನಿಲ್ಲದಂತೆ ಮಾಡಬೇಕಾಗತ್ತೆ. ಬಳ್ಳಿಯ ಬುಡಗಳು ಕೊಳೆಯುವಂತಹ ಸಾಧ್ಯತೆ ಇರೋದರಿಂದ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅದೇ ರೀತಿ ಮಳೆಗಾಲ ಪ್ರಾರಂಭವಾಗುವಂತಹ ಸಮಯದಲ್ಲಿ ಗಿಡಗಳ ಬುಡದಲ್ಲಿ ನೀರು ನಿಲ್ಲದಂತೆ ಗಿಡಗಳ ಮಧ್ಯಭಾಗದಲ್ಲಿ ಈ ಬಸಿಗಾಲುವೆಯನ್ನು ಮಾಡುವಂಥದ್ದು ತುಂಬ ಒಳ್ಳೆಯ ರೀತಿಯಲ್ಲಿ ಸಹಕಾರಿಯಾಗತ್ತೆ. ತೊಂಡೆ ಕೃಷಿಗೆ ಉತ್ತಮವಾದಂತಹ ಗೊಬ್ಬರ ಅಂತಂದರೆ ಅದು ಹಸುವಿನ ಗೊಬ್ಬರ. ಬೂದಿಯೊಂದಿಗೆ ಗೊಬ್ಬರವನ್ನು ಮಿಶ್ರಣವನ್ನು ಮಾಡಿ ಸಸಿಗಳಿಗೆ ನೀಡಿದರೆ ಉತ್ತಮ ರೀತಿಯಲ್ಲಿ ಲಾಭವನ್ನು ಪಡಿಬೋದಾಗಿರುತ್ತೆ. ಸ್ನೇಹಿತರೆ, ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ತಾವೇನಾದರೂ ನಮ್ಮ ಈ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ತಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.